S C S T ಅನುದಾನ ವಾಪಸ್. ಭ್ರಷ್ಟ Congress ಸರ್ಕಾರಕ್ಕೆ, ನಾಲಾಯಕ್ Congress ಸರ್ಕಾರಕ್ಕೆ, ಎಸ್ ಸಿ ಎಸ್ ಟಿ ಸಮುದಾಯ ಭಾರತೀಯ ಜನತಾ ಪಕ್ಷಕ್ಕೆ.
ಇವತ್ತು ಜಿಲ್ಲಾದ್ಯಂತ ಹಾವೇರಿ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನ ಹಣವನ್ನ, ರಿಸರ್ವ್ ಇರ್ತಕ್ಕಂಥ ಹಣವನ್ನ ಬೇರೆ ಅನುದಾನಕ್ಕೆ ಬಳಸ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಯಲ್ಲಿ ಎಲ್ಲ ಮಂಡಲಗಳ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಜಿಲ್ಲೆಯ ಎಲ್ಲ ಮಾಜಿ ಶಾಸಕರು ಮತ್ತು ಭಾಜಪದ ಮುಖಂಡರು ಹಾಗೂ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಎಲ್ಲ ಮೋರ್ಚಾಗಳ ಅಧ್ಯಕ್ಷರು, ಎಲ್ಲ ನಮ್ಮ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಈ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಇವತ್ತು ನಾವು ನಿಮ್ಮ ಮುಖಾಂತರ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಪ್ರಶ್ನೆಯನ್ನ ಕೇಳಕ್ ಬಯಸ್ತೇನೆ. ನಿಜವಾಗ್ಲೂ ನೀವು ಅಹಿಂದ ನಾಯಕರಾಗಿದ್ರೆ, ನಿಜವಾಗ್ಲೂ ನೀವು ಅಹಿಂದ ರಕ್ತವನ್ನ ಹಂಚ್ಕೊಂಡು ಹುಟ್ಟಿದ್ರೆ ಇವತ್ತು ಅಹಿಂದ ಸಮಾಜಕ್ಕೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಇವತ್ತು ನಿಮ್ಮ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಾವು ಹೇಳ್ತೀವಿ, ನಾನು ದಲಿತ ನಾಯಕ, ಅಹಿಂದ ನಾಯಕ ಅಂತಂದೇಳಿ ಬಹಳ ದೊಡ್ಡದಾಗಿ ಭಾಷಣವನ್ನ ಇವತ್ತು ಮಾಡ್ತಾ ಇದ್ದೀರಿ ಸಾಹೇಬ್ರೆ. ನಾವು ಈ ನಿಮ್ಮ ಮೂಲಕ, ಮಾಧ್ಯಮದ ಮೂಲಕ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಬಹಳ ಆಗ್ರಹವನ್ನ ಮಾಡ್ತೀನಿ. ಇವತ್ತು ಏನು S C P T S P ಹಣವನ್ನ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಕೋಟಿ ಹಣವನ್ನ ಬೇರೆ ಬೇರೆ ಇಲಾಖೆಗೆ ದುರ್ಬಳಕೆ ಪಡಿಸ್ಕೊಂಡಿರ್ತಕ್ಕಂಥ ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಈ ನಮ್ಮ ಪ್ರಶ್ನೆ. ಇವತ್ತು ಈ ಕೂಡಲೇ ಆ ಹಣವನ್ನ ಎಸ್ ಟಿ ಎಸ್ ಸಿ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು. ನಿಜವಾಗ್ಲೂ ನೀವು ಅಹಿಂದ ನಾಯಕರಾಗಿದ್ರೆ ಕೂಡ ಈ ಕೆಲಸವನ್ನ ಕೂಡಲೇ ಮುಖ್ಯಮಂತ್ರಿಗಳು ಆ ಹಣವನ್ನ ವಾಪಸ್ ಕೊಡುವ ಮೂಲಕ ಆ ಸಮಾಜಕ್ಕೆ ದಾರಿ ಆಗ್ಬೇಕಂತ ಹೇಳಿ ಮಾಧ್ಯಮದ ಮೂಲಕ ನಾನು ವಿನಂತಿಯನ್ನ ಮಾಡ್ತೇನೆ. ಅದೇ ತರನಾಗಿ ಇವತ್ತು ನಿಮ್ ಸರ್ಕಾರ ಬಂದ ಮೇಲೆ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ರೈತರಿಗೆ ಬರ ಇರ್ಬೋದು, ನೆರೆ ಇರ್ಬೋದು, ಇಪ್ಪತ್ನಾಲ್ಕು ಗಂಟೆ ಒಳಗೆ ಹಣವನ್ನ ಜಮಾ ಮಾಡ್ತಕ್ಕಂಥ ಉದಾಹರಣೆ ಅನೇಕ ಇದೆ. ಇವತ್ತು ನಮ್ಮ ಸರ್ಕಾರ ಇದ್ದಾಗ, ನಾನ್ ಶಾಸಕನಿದ್ದಾಗ ಇಡೀ ಜಿಲ್ಲೆಯಲ್ಲಿ ಅಧಿಕ ಹೆಚ್ಚು ನೆರೆ ಪರಿಹಾರನ ಕೊಡ್ಸಕ್ಕಂಥ ಕೀರ್ತಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರಕ್ಕೆ ಸಲ್ಲುತ್ತೆ. ಇವತ್ತು ನಿಮ್ ಸರ್ಕಾರ ಬಂದ ಮೇಲೆ ಈ ರಾಜ್ಯದಲ್ಲಿ ಮಳೆ ಇಲ್ಲ, ಬರ ಬಿದ್ದಿದೆ. ನೀವು ಯಾವತ್ತು ಮುಖ್ಯಮಂತ್ರಿಯಾಗಿ ಈ ಗಾದಿ ಮೇಲೆ ಕೂರ್ತಿರೋ ಈ ರಾಜ್ಯದಲ್ಲಿ ಬರ ಪ್ರಾರಂಭ ಆಗ್ತೈತಿ. ಹಿಂದೆ ನೀವು ಐದು ವರ್ಷ ಇದ್ದಂತ ಸಂದರ್ಭದಲ್ಲಿ ಬರಗಾಲ ಇತ್ತು. ಈಗ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ರೆ ಮತ್ತೆ ಈ ರಾಜ್ಯಕ್ಕೆ ಬರ ಅಳವಡಿಸಿಕೊಂಡಿದೆ. ದಯಮಾಡಿ ಕೈ ಮುಗಿದು ವಿನಂತಿ ಮಾಡ್ತೇನೆ, ನಿಮ್ಮ ಅಧಿಕಾರದ ಇದಕ್ಕೋಸ್ಕರ ದಯಮಾಡಿ ಬಡ ಜನತೆಯ ಮೇಲೆ ಹೊಟ್ಟೆ ಮೇಲೆ ಹೊಡೆಬೇಡ್ರಿ ಸಾಹೇಬ್ರೆ. ನಿಜವಾಗ್ಲೂ ನೀವು ಅಹಿಂದ ನಾಯಕ ಆಗಿದ್ದ ಕೂಡ ಇವತ್ತು ಆ ಸಮಾಜಕ್ಕೆ ಹಣವನ್ನ ಏನ್ ಬಳಸ್ಕೊಂಡಿದ್ರಿ ವಾಪಸ್ ಕೊಡ್ಬೇಕಂತಂದೇಳಿ ಈ ಮೂಲಕ ವಿನಂತಿಯನ್ನ ಮಾಡಿ. ರೈತರಿಗೆ ನೆರವಿಗೆ ಬರ್ಲಿಲ್ಲ, ಬರೀ ಎರಡ್ ಸಾವಿರ ರೂಪಾಯಿ ಎದಕ್ಕಾಗುತ್ತೆ? ಇವತ್ತು ಹೆಕ್ಟೇರ್ ಎರಡ್ ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ಸರಿಯಾಗಿ ರೈತರಿಗೆ ಮುಟ್ತಕ್ಕಂಥ ಕೆಲಸ ಆಗಿಲ್ಲ. ದಯಮಾಡಿ ಸಿದ್ದರಾಮಯ್ಯ ಸಾಹೇಬ್ರೆ, ರೈತರಿಗೆ ಕೂಡಲೇ ನೀವು ನೆರವಿಗೆ ಬರಬೇಕು. ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆ ಸಂದರ್ಭದಲ್ಲಿ ನೆರೆಗೆ ಏನು ಪರಿಹಾರ ಘೋಷಣೆ ಇತ್ತು ಅಷ್ಟೇ ಪರಿಹಾರವನ್ನ ಬರಗಾಲಕ್ಕೂ ನೀವು ಘೋಷಣೆ ಮಾಡ್ಬೇಕಂತಂದೇಳಿ ಮಾಧ್ಯಮದ ಮೂಲಕ ವಿನಂತಿಯನ್ನ ಮಾಡ್ತೀನಿ.